ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ, ಎಸ್ಐಟಿ ಮಧ್ಯಂತರ ವರದಿ ನೀಡುವಂತೆ ಸಂಸದ ಯದುವೀರ್ ಆಗ್ರಹಿಸಿದ್ದಾರೆ. ಈಗ ನೇತ್ರಾವತಿ ನದಿ ತೀರದ ಪ್ರಕರಣದ ಕುರಿತು ತನಿಖೆ ನಡೀತಾ ಇದೆ. ಜನಪ್ರತಿನಿಧಿಯಾಗಿ ಏನೇನೋ ಹೇಳಿಕೆ ಕೊಡೋದು ಸೂಕ್ತ ಅಲ್ಲ. ಮಧ್ಯಂತರ ವರದಿ ಬಿಡುಗಡೆ ಮಾಡಬೇಕು, ಅದು ಜನರಿಗೆ ಗೊತ್ತಾಗಬೇಕು. ಅಪಪ್ರಚಾರ ಮಾಡುವವರ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಮೈಸೂರಿನಲ್ಲಿ ಸಂಸದ ಯದುವೀರ್ ಒಡೆಯರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಅಪಪ್ರಚಾರ ಯಾರ್ಯಾರು ಮಾಡ್ತಾ ಇದ್ದಾರೋ ಅವ್ರ ವಿರುದ್ಧ ಸರ್ಕಾರ ಕ್ರಮ ತೆಗೆದುಕೊಳ್ಬೇಕು. ಮಧ್ಯಂತರ ವರದಿಯನ್ನು ಕೂಡ ಎಸ್ ಐ ಟಿ ಸರ್ಕಾರ ಕೊಡಬೇಕು, ಅದನ್ನು ಸಾರ್ವಜನಿಕವಾಗಿ ಬಹಿರಂಗ ಮಾಡಬೇಕು, ಜನರಿಗೆ ಸತ್ಯ ಗೊತ್ತಾಗಬೇಕು ಅಂತ ಯದುವೀರ್ ಹೇಳಿದ್ದಾರೆ.
ಜಾಸ್ತಿ ಏನು ಇವತ್ತು ನಡೀತಾ ಇರ್ತಕ್ಕಂಥ ಎಸ್ ಐ ಟಿಯಲ್ಲಿ ತನಿಖೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಜಾಸ್ತಿ ಏನು ನಾನು ಮಾತಾಡೋಕ್ಕೆ ಇಷ್ಟ ಆಗಲ್ಲ. ಇವತ್ತಿನ ಪ್ರಕ್ರಿಯೆಗೆ ನಾವು ಗೌರವವನ್ನು ಕೊಡಬೇಕಾಗಿದೆ. ಸದ್ಯದಲ್ಲಿ ಒಂದು ತನಿಖೆ ನಡೀತಾ ಇರುವಂಥ ಸಂದರ್ಭದಲ್ಲಿ ನಾವು ಜವಾಬ್ದಾರಿಯುತ ಸ್ಥಾನದಲ್ಲಿರುವಾಗ ಸುಮ್ಮ ಸುಮ್ಮನೆ ನಾವು ಏನೋ ಒಂದು ಘೋಷಣೆ ಮಾಡೋದು ಸರಿಯಲ್ಲ. ನಮ್ದು ಏನೇ ಒಂದು ವೈಯಕ್ತಿಕ ಅಭಿಪ್ರಾಯಗಳು ಇರ್ಬೋದು, ಅದೆಲ್ಲ ಇದು ನೋಡೋಣ ಇನ್ನು ಭವಿಷ್ಯದಲ್ಲಿ ಏನು ಬರುತ್ತೆ ತನಿಖೆ. ಒಂದು ಒಂದಂತೂ ನಿಜ, ನಾವು ಎಲ್ಲರೂ ಪಕ್ಷದಿಂದ ಇರ್ಬೋದು, ನಾನು ಕೂಡ ಇವತ್ತು ಏನು ಸಿಕ್ಕಿದೆಯೋ ಇಲ್ವೋ ಅದ್ರ ಬಗ್ಗೆ ವರದಿಯಂತೂ ಬರದೇಬೇಕಾಗಿದೆ. ಇದು ಈ ಮಧ್ಯಂತರ ವರದಿಯನ್ನು ನೀವು ಕೊಡಲೇಬೇಕು ಅಂತ ನಾವು ವಿನಂತಿ ಮಾಡ್ತೇವೆ. ಇವತ್ತು ನಡೀತಾ ಇರ್ತಕ್ಕಂಥ ಎಸ್ ಐ ಟಿಯಲ್ಲಿ ತನಿಖೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಜಾಸ್ತಿ ಏನು ನಾನು.
ಮೈಸೂರು ಸಂಸದ ಯದುವೀರ್ ಒಡೆಯರ್ ಅವ್ರ ಹೇಳಿಕೆ ಇದು. ಧರ್ಮಸ್ಥಳದಲ್ಲಿ ಈಗೇನು ಶವ ಹೂತಿಟ್ಟಂಥ ಆರೋಪ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಜಾಸ್ತಿ ಮಾತಾಡೋಕ್ಕೇನು ಹೋಗಿಲ್ಲ ಅವರು. ಅಂದರೆ ಅಪಪ್ರಚಾರ ಮಾಡುವಂಥವ್ರ ವಿರುದ್ಧ ಕ್ರಮ ಆಗಬೇಕು, ಜೊತೆಗೆ ಮಧ್ಯಂತರ ವರದಿಯನ್ನು ಎಸ್ ಐ ಟಿ ಅವರು ಸರ್ಕಾರಕ್ಕೆ ಸಲ್ಲಿಕೆ ಮಾಡಬೇಕಾಗುತ್ತೆ. ಅದರ ಜೊತೆಗೆ ರಾಜ್ಯದ ಜನರಿಗೂ ಕೂಡ ಸತ್ಯ ಯಾವುದು ಸುಳ್ಳು ಯಾವುದು ಅದು ಕೂಡ ಗೊತ್ತಾಗಬೇಕು ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಅಂದರೆ ಈಗ ರಾಜಕಾರಣಿಗಳ ಹೇಳಿಕೆಗಳನ್ನು ನೋಡ್ತಾ ಇದ್ದೀವಿ ನಾವು. ಅಂದರೆ ಪರ ವಿರೋಧ ಅಂತ ಏನಿಲ್ಲ, ರಾಜಕಾರಣಿಗಳು ಸತ್ಯ ಗೊತ್ತಾಗಬೇಕು. ಆಯ್ತಪ್ಪ, ಈಗ ಅಲ್ಲಿ ಅನಾಮಿಕ ವ್ಯಕ್ತಿ ಬಂದಿದ್ದಾನೆ, ನೂರಾರು ಶವ ಹೂತಿದ್ದೇನೆ ಅಂತ ಹೇಳಿದ್ದಾನೆ, ಸತ್ಯ ಜನರಿಗೆ ಗೊತ್ತಾಗಬೇಕಲ್ವ, ರಾಜ್ಯದ ಜನರಿಗೆ ಏನು ಅಂತ ಹೇಳಿ. ಅವನು ಹೇಳ್ತಾ ಇರೋದು ಸತ್ಯನಾ ಸುಳ್ಳ, ಅಲ್ಲಿ ನಿಜಕ್ಕೂ ಹೆಣಗಳನ್ನು ಹುಗಿದಿದ್ದಾರಾ, ಇದರಿಂದ ಯಾರಿದ್ದಾರೆ, ಕ್ಷೇತ್ರಕ್ಕೆ ಬೇಕು ಅಂತಲೇ ಉದ್ದೇಶಪೂರ್ವಕವಾಗಿ ಅಪಪ್ರಚಾರ ಮಾಡ್ತಾ ಇದ್ದಾರಾ ಹೆಸರು ಹಾಳು ಮಾಡಲಿಕ್ಕೆ? ಈ ರೀತಿ ರಾಜ್ಯದ ಜನರಿಗೆ ಗೊಂದಲಗಳಿದ್ದಾವೆ. ಎಸ್ ಐ ಟಿ ಇದನ್ನು ಕ್ಲಿಯರ್ ಮಾಡಬೇಕು. ಈಗಾಗಲೇ ಶ್ರಮ ಹಾಕಿ ತನಿಖೆಯನ್ನು ಮಾಡ್ತಾ ಇದ್ದಾರೆ, ಅಲ್ಲಿ ಗುಂಡಿಗಳನ್ನು ಅಗಿತಾ ಇದ್ದಾರೆ, ಉತ್ಖನನ ಕಾರ್ಯ ನಿರಂತರವಾಗಿ ನಡೀತಾ ಇದೆ ಸುಮಾರು ಹದಿನೇಳು ಹದಿನೆಂಟು ದಿನಗಳಿಂದ. ಆದರೆ ಈ ಸಂದರ್ಭದಲ್ಲಿ ಮಧ್ಯಂತರ ವರದಿ ಬಿಡುಗಡೆ ಮಾಡುವಂಥದ್ದು ಸರ್ಕಾರದ ಜವಾಬ್ದಾರಿ ಆಗಿರುತ್ತೆ. ಜನಪ್ರತಿನಿಧಿಯಾಗಿ ಏನೇನೋ ಹೇಳೋದು.